ನಾನು ನಿಮ್ಮ ಪ್ರೀತಿ ಈಶ್ವರ ಮಲ್ಪೆ. ಸ್ನೇಹಿತರೆ, ಇವತ್ತು ಈ ಸುಬ್ರಹ್ಮಣ್ಯದಲ್ಲಿ ನಿನ್ನೆ ಅಚಾನಕ್ಕಾಗಿ ಆಕಸ್ಮಿಕವಾಗಿ ಬಂದು ಇಲ್ಲಿ ಆ, ನೀರಿಗೆ ಕಾಲ್ಜಾರಿ ಬಿದ್ದಿರ್ಬೋದು. ಆದರೆ ಅವರ ದೇಹ ಸಿಗುದಿಲ್ಲ. ಯಾಕಂದ್ರೆ ನೀರಿನ ಪ್ರ- ಇಲ್ಲಿ ಪ್ರೆಷರ್ ನೈನ್ ಪಾಯಿಂಟ್ ಸಿಕ್ಸ್ ಥರ ಉಂಟು ಕರೆಂಟ್. ಅದರಿಂದ ಇಲ್ಲಿಂದ ಕೊಚ್ಕೊಂಡು ಮುಂದೆ ಹೋಗಿ ಇಲ್ಲಾದ್ರೂ ಹೋಗ್ಬೋದು. ಆದರೆ ಆ ಜಾಗಕ್ಕೆ ಹುಡುಕಲಿಕ್ಕೆ ಇಲ್ಲಿನ ಸ್ಥಳೀಯರು ಮತ್ತೆ ಎಸ್ ಡಿ ಆರ್ ಎಫ್ ಎಲ್ಲ, ಪೊಲೀಸ್ನವರು, ಫೈರ್ ಬ್ರಿಗೇಡ್ ಹಾಗೂ ಸ್ಥಳೀಯರು, ಹಾಗೆ ಕುಕ್ಕೆಪದವು ರ- ರವಿ ಕಕ್ಕೆಪದವು ಮತ್ತೆ ಇಲ್ಲಿನ ಸ್ನೇಹಿತರು ಎಲ್ಲರೂ ಸಹ ಸಪೋರ್ಟ್ ಆಗಿ ಇಲ್ಲಿ ಬಂದಿದ್ದಾರೆ. ನಾವು ನಮ್ಮನ್ನು ಕರೆಸ್ಕೊಂಡಿದ್ದಾರೆ. ನಾವು ಸಹ ನೀರು ಆಳದಲ್ಲೆಲ್ಲ ನಿಂತ ಜಾಗದಲ್ಲಿ ಇದ್ರೆ ಮುಳುಗಿ ಆ ದೇಹ ಇದ್ರೆ ನಾವು ಹುಡುಕ್ತೇವೆ. ಆ ಇದಕ್ಕೆಲ್ಲ ಆದಷ್ಟು ಬೇಗ ಅವರ ಹೊನ್ನಪ್ಪ ಅವರ ದೇಹ ಆದಷ್ಟು ಬೇಗ ಸಿಗ್ಲಿ, ಆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳೋ ಶಕ್ತಿ ಆ ದೇವರು ಕೊಡ್ಲಿ ಅಂತ ಎಲ್ಲರೂ ನಾನು ಪ್ರಾರ್ಥನೆ ಮಾಡ್ತೇನೆ. ಆದಷ್ಟು ಬೇಗ ನಾವು ಇವತ್ತು ಡಿಕಂಪೋಸ್ ಆಗ್ಲಿ ಲೇಟ್ ಲೇಟ್ ಇದೆ. ಯಾಕಂದ್ರೆ ತುಂಬಾ ಕೋಲ್ಡ್ ಆಗಿದೆ ಅದು. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಮೇಲೆ ಹೋಗಿ ನನ್ನ ಲೆಕ್ಕದಲ್ಲಿ ಇಪ್ಪತ್ನಾಲ್ಕು, ನಾಳೆ ಬೆಳಿಗ್ಗೆ ಡಿಕಂಪೋಸ್ ಆಗ್ಬೋದು, ಆ- ಅಷ್ಟು ನೀರು ಕೋಲ್ಡ್ ಆಗಿದೆ. ಆ ಎಲ್ಲಾದ್ರೂ ಸೈಡಲ್ಲಿ ಸಿಕ್ಕಿದ್ರೆ ಖಂಡಿತವಾಗಿ ನಾವು ಅಡಿಯಲ್ಲಿ ಸಿಕ್ಕಿದ್ರೆ ಹುಡುಕ್ತೇವೆ. ಇದಕ್ಕೆಲ್ಲ ಎಸ್ ಡಿ ಆರ್ ಎಫ್ ಆಗಲಿ, ಊರಿನ ಸಮಸ್ತ ಜನತೆ ಆಗಲಿ, ಈ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿ ಆಗಲಿ, ಎಲ್ಲರೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗೆ. ಆದಷ್ಟು ಬೇಗ ಸಿಗ್ಲಿ, ಎಲ್ಲರೂ ಪ್ರಾರ್ಥನೆಯೊಂದಿಗೆ ನಾವು ನೀರಿಗೆ ಇಳಿತಿದ್ದೇವೆ.